ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೇಣಿಯಲ್ಲಿ ಸದಾ ವಿನೂತನ ಆವಿಷ್ಕಾರಾತ್ಮಕ ವಿಜ್ಞಾನ ಮತ್ತು ತಂತ್ರಜ್ಞಾನ ಅನುಭವಗಳನ್ನು ವಿದ್ಯಾರ್ಥಿಗಳಿಗೆ ನೀಡಲು ಸದಾ ಪ್ರಯತ್ನಿಸುತ್ತಿದ್ದೇವೆ. ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಮತ್ತು ಸಮುದಾಯದತ್ತ ಕಾರ್ಯಕ್ರಮದಲ್ಲಿ ವಿಜ್ಞಾನ ಮಾದರಿ ವಸ್ತು ಪ್ರದರ್ಶನವನ್ನು ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಈ ಪ್ರಯೋಗದಲ್ಲಿ ವಿದ್ಯಾರ್ಥಿಗಳಿಗೆ ಮೊದಲ ಹಂತವು ಮೂರು ದಿನಗಳ ಕಾರ್ಯಾಗಾರವಾಗಿದ್ದು, ತಮ್ಮ ಯೋಜನೆಗಳಿಗೆ ಅಗತ್ಯವಾದ ಥಿಯರಾಟಿಕಲ್ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಲು ಬಳಸಲಾಗುತ್ತದೆ. ಈ ಕಾರ್ಯಾಗಾರದಲ್ಲಿ resistor, transistor, capacitor, diode, sensor, Arduino board ಹೀಗೆ ಮೊದಲಾದ ಭಾಗಗಳ ಅಧ್ಯಯನ ಮಾಡುವ ಮೂಲಕ ಅವರು ತಾಂತ್ರಿಕ ಮೂಲಭೂತ ತಂತ್ರಜ್ಞಾನವನ್ನು ಅರಿಯಲು ಪ್ರಯತ್ನಿಸುತ್ತಾರೆ.
ರೆಸಿಸ್ಟರ್ ವಿದ್ಯುತ್ ಪ್ರವಾಹದ ಹರಿವನ್ನು ಸೀಮಿತಗೊಳಿಸಲು ಬಳಸಲಾಗುತ್ತದೆ. ರೆಸಿಸ್ಟರ್ನ colour coding: black, brown, red, orange, yellow, green, blue, violet, grey, white. ರೆಸಿಸ್ಟರ್ನ ಪ್ರತಿರೋಧಕವನ್ನು ಲೆಕ್ಕ ಹಾಕಬಹುದು. Brown, black, red, gold. Brown ಒಂದು, ಬ್ಲ್ಯಾಕ್ ಸೊನ್ನೆ, ರೆಡ್ ಹತ್ತನೇ ಘಾತ ಎರಡು. ಒಂದು, ಬ್ಲ್ಯಾಕ್ ಬ್ಲ್ಯಾಕ್ ಸೊನ್ನೆ, ರೆಡ್ ಹತ್ತನೇ ಘಾತ ಎರಡು. ಗೋಲ್ಡ್ ಹತ್ತು ಗುಣಿಸು ಮೂರು ಮೈನಸ್ ಐದು ಶೇಕಡ ಓಮ್. ಕೊನೆಯ ಉತ್ತರ ಸಾವಿರ. ಈ ಕಲರ್ನ ಕೋಡ್ ಸಾವಿರ ಓಮ್. ಈ ರೀತಿ ರೆಸಿಸ್ಟರ್ನ ಪ್ರತಿರೋಧಕವನ್ನು ಲೆಕ್ಕ ಹಾಕಬಹುದು. We are creating interesting science working model. Here we have completed four working models.
ಈ ಥಿಯರಿಟಿಕಲ್ ತರಬೇತಿ ಯಶಸ್ವಿಯಾಗಿ ಪೂರ್ಣಗೊಂಡ ಬಳಿಕ ಸೈನ್ಸ್ ಮಾಡೆಲ್ ತಯಾರಿಸಲು ಶಿಕ್ಷಕರ ಮಾರ್ಗದರ್ಶನದಲ್ಲಿ ಸರ್ಕ್ಯೂಟ್ ಡಯಾಗ್ರಾಮ್ನ ಮೂಲಕ ಯೋಜನೆಯನ್ನು ಪ್ರಾರಂಭಿಸುತ್ತಾರೆ. ಈ ಪ್ರಾಯೋಗಿಕ ಅನಾವರಣವು ಸಮಸ್ಯೆಗಳ ಪ್ರಕ್ರಿಯೆಯನ್ನು ಉತ್ತಮಗೊಳಿಸುತ್ತದೆ ಮತ್ತು ಹೊಸ ಆವಿಷ್ಕಾರಗಳಿಗೆ ಉತ್ತೇಜನ ನೀಡುತ್ತದೆ. ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿಯೂ ಕೂಡ ವಿದ್ಯಾರ್ಥಿಗಳು ಹೆಚ್ಚಿನ ಆಸಕ್ತಿಯನ್ನು ವಹಿಸುತ್ತಾರೆ. ಸೈನ್ಸ್ ವರ್ಕಿಂಗ್ ಮಾಡೆಲ್ ಪೂರ್ಣಗೊಂಡ ನಂತರ ಅದನ್ನು ಪ್ರದರ್ಶಿಸುತ್ತಾರೆ. ಈ ರೀತಿಯಾಗಿ ಪ್ರದರ್ಶಿಸಿದ ಕೆಲವೊಂದು ಸೈನ್ಸ್ ಮಾಡೆಲ್ಗಳ ಒಂದು ಸಣ್ಣ ಇಣುಕು ನೋಟ.
ನಾನು ಮತ್ತು ನನ್ನ ತಂಡದವರು ಸೇರಿ ಒಂದು ವಿಜ್ಞಾನ ಮಾದರಿಯನ್ನು ಮಾಡಿದ್ದೇವೆ. ಈ ಮಾದರಿಯ ಹೆಸರು clap controlled light.
Arduino board Arduino board ನಮ್ಮ ಪ್ರಾಜೆಕ್ಟ್ನಲ್ಲಿ ತುಂಬಾನೇ ಮುಖ್ಯ ಪಾತ್ರ ವಹಿಸುತ್ತದೆ. ಇದನ್ನು ಕ್ಲ್ಯಾಪ್ ಪತ್ತೆ ಮಾಡಲು ಪ್ರೋಗ್ರಾಂ ಬಳಸಿದ್ದೇವೆ. ನಮ್ಮ ಚಪ್ಪಾಳೆಯ ಶಬ್ದಗಳನ್ನು ಸೌಂಡ್ ಸೆನ್ಸರ್ ಗ್ರಹಿಸುತ್ತದೆ. ಅವುಗಳನ್ನು ವಿದ್ಯುತ್ ಸಿಗ್ನಲ್ಗಳಾಗಿ ಪರಿವರ್ತಿಸಬಹುದು.
ಟ್ರಾನ್ಸಿಸ್ಟರ್ ಸೌಂಡ್ ಸೆನ್ಸರ್ನಿಂದ ಬಂದ ಸಿಗ್ನಲನ್ನು ಹೆಚ್ಚು ಮಾಡಿ ರಿಲೇಗೆ ಕಳಿಸುತ್ತದೆ.
ರಿಲೇ ರಿಲೇ ಬೆಳಕನ್ನು ನಿಯಂತ್ರಿಸುವ ಸ್ವಿಚ್ ಆಗಿ ಕಾರ್ಯನಿರ್ವಹಿಸುತ್ತದೆ.
ಈಗ ನನ್ನ ಚಪ್ಪಾಳೆ ಗ್ರಹಿಸಿ ಸಿಗ್ನಲನ್ನು ಆರ್ಡಿನರಿ ಬೋರ್ಡ್ಗೆ ಕಳುಹಿಸಿತು. ಆರ್ಡಿನರಿ ಬೋರ್ಡ್ ರಿಲೇಯನ್ನು ಆನ್ ಮಾಡಿತು. ಈಗ ಇನ್ನೊಂದು ಬಾರಿ ಚಪ್ಪಾಳೆಯನ್ನು ಹೊಡೆದು ತೋರಿಸ್ತೇನೆ. ಈಗ ಆಫ್ ಆಯಿತು. ಸೆನ್ಸರ್ ಹೈ ಸಿಗ್ನಲ್ ಇದ್ದ ಲೋ ಸಿಗ್ನಲ್ಗೆ ಪರಿವರ್ತಿಸ್ತದೆ. ಆಗ ಲೈಟ್ ಆಫ್ ಆಗುತ್ತದೆ. ಇದನ್ನು ತಯಾರಿಸಲು light, sound sensor, Arduino board, transistor, ರೆಸಿಸ್ಟರನ್ನು ಬಳಕೆ ಮಾಡಿದ್ದೇವೆ.
Hi everyone. Our project name is Automatic Water Management. The following components are used: transistor, resistor, pump, tank, relay.
The transistor acts as a switch. It receives signal from probes that detect the water level in the tank.
The tank is used to store water. The pump operates to fill the tank. Charge water depending on the water level. Now I am pouring the water. Look at the indicator.
This yellow light indicates tank is filled with water.
Save water, save life.
ಮಣ್ಣಿನಲ್ಲಿ ತೇವಾಂಶ ಹೆಚ್ಚು ಇದ್ದರೆ ಪಂಪ್ ಆನ್ ಆಗುವುದಿಲ್ಲ. ಮಣ್ಣಿನಲ್ಲಿ ತೇವಾಂಶ ಕಡಿಮೆ ಇದ್ದರೆ ಪಂಪ್ ಆನ್ ಆಗುತ್ತದೆ. ಸಸ್ಯಗಳ ಸಸ್ಯಗಳಿಗೆ ನೀರನ್ನು ಸಾಗಿಸುತ್ತದೆ. ನೀರನ್ನು ಕೃಷಿಗೆ ಅಗತ್ಯ ಇರುವಷ್ಟು ಬಳಸಬಹುದು.
ಇದು ಸಾಯಿಲ್ ಸೆನ್ಸರ್. ಇದು ರಿಲೇಗೆ ಹೈ ಪವರ್ ಅನ್ನು ಕಳಿಸುತ್ತದೆ. ಕಳಿಸಿದಾಗ ಮೋಟಾರ್ ರನ್ ಆಗುತ್ತದೆ, ನೀರು ಬರುತ್ತದೆ. ಈಗ ನೀರು ಬರುತ್ತದೆ. ಈಗ ಈ ಮಣ್ಣಿನಲ್ಲಿ ತೇವಾಂಶ ಇದೆ. ತೇವಾಂಶ ಹೆಚ್ಚು ಲೋ ಸಿಗ್ನಲ್ ಅನ್ನು ಕಳಿಸುತ್ತದೆ. ಈಗ ಈ ಪಂಪ್ ಆನ್ ಆಗುವುದಿಲ್ಲ.
ಟ್ರಾನ್ಸಿಸ್ಟರ್ ಸ್ವಿಚ್ಚಿನಂತೆ ಕಾರ್ಯನಿರ್ವಹಿಸುತ್ತದೆ. ಇದು ಮಣ್ಣಿನ ಸೆನ್ಸರ್ನಿಂದ ಸಿಗ್ನಲ್ ಸ್ವೀಕರಿಸಿ ಪಂಪನ್ನು ಸಕ್ರಿಯಗೊಳಿಸುತ್ತದೆ. ಭಾಗವು ಸೆನ್ಸರ್ನ ಸಿಗ್ನಲ್ ಅನ್ನು ಬಲಿಷ್ಠ ಮಾಡುತ್ತದೆ ಮತ್ತು ಪಂಪಿಗೆ ವಿದ್ಯುತ್ ಹರಿವನ್ನು ನಿರ್ವಹಿಸುತ್ತದೆ.